Sir, ನಾವು ಮನೆ ಮನೆ ಪೊಲೀಸು ಕಾರ್ಯಕ್ರಮ ಹಮ್ಮಿಕೊಳ್ತೀರಿ ಅಂತ ನಮ್ಗೆ ವಿಷಯ ಬಂದಾಗ ನಾವು ಗ್ರಾಮಸ್ಥರೆಲ್ಲ ಒಂದು ಖುಷಿ ಪಟ್ರಿ. ಯಾಕಂದರೆ ಒಬ್ಬ SP ಸಾಹೇಬರು ಬಂದು ಒಂದು ಗ್ರಾಮಕ್ಕೆ, ಅದರಲ್ಲಿ ಮೊದಲನೇ ಬಾರಿ ರಾಜಘಟ್ಟ ಗ್ರಾಮನೇ ಆಯ್ಕೆ ಮಾಡ್ಕೊಂಡಿರೋದು ನಮ್ಮ ರಾಜಘಟ್ಟ ಗ್ರಾಮಸ್ಥರ ಮುಖಂಡರ ಪರವಾಗಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಪರವಾಗಿ, ಎಲ್ಲ ಕಾರ್ಯಕ್ರಮಕ್ಕೆ ಬಂದಂಥ ಮುಖಂಡರಿಗೆ ಸಂತೋಷ ಆಗೈತೆ. ಯಾಕಂದರೆ ಇಂಥ ಕಾರ್ಯಕ್ರಮ SP ಸಾಹೇಬ್ ರೂಪಿಸಿರೋದ್ರಿಂದ ಸಾಮಾನ್ಯ ಜನರಿಗೆ ಒಂದು ಮನವರಿಕೆ ಬರಬೇಕು. ಯಾಕಂದರೆ ನಾಳೆ ತಡಪ್ಪ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು, ಅಲ್ಲೇ ಹೋಗಿ ಕಂಪ್ಲೇಂಟ್ ಕೊಡೋಣ ಅನ್ನೋದು ಏನೂ ಇರಲ್ಲ. ಮನೆ ಮನೆ ಹತ್ರಕ್ಕೆ ಬಂದು ಅವರೇ ಈಗ ಬಗೆಹರಿಸಿದಾಗ ನಮ್ಮ ಸಾರ್ವಜನಿಕರಿಗೆ ಒಳ್ಳೆಯದು. ಇದು ಯಾಕೆ ಹೇಳ್ತೀನಿ ಅಂದರೆ, ಅಧಿಕಾರಿಗಳಿಂಥ ಅಧಿಕಾರಿಗಳಿರಬೇಕು ಈ ರಾಜ್ಯದಲ್ಲಿ. ಇಂಥ ಅಧಿಕಾರಿಗಳಿದ್ದಾಗೆ ನಮ್ಮ ಸಾಮಾನ್ಯ ಜನಕ್ಕೆ ನ್ಯಾಯ ಸಿಗ್ತದೆ, ಕಾನೂನು ಅರಿವಾಗ್ತದೆ. ಮತ್ತು ನಮ್ಮ ಹೆಣ್ಮಕ್ಳು ಸ್ವಲ್ಪ ಈ ನಮ್ಮ SC ಕಾಲೋನಿಗಳಲ್ಲಿ ಮತ್ತೆಲ್ಲ ಈ ಭಯ ಪಡೋಂಥದ್ದು ಎಲ್ಲ ಹೋಗ್ಬಿಡ್ತದೆ. ಯಾಕಂದರೆ ನಮಗೂ ಒಂದು ಕಾನೂನು ಗೊತ್ತು, ನಮ್ಮ ಹತ್ರಕ್ಕೆ ಬಂದು ನಮ್ಮ ಕಷ್ಟನ ಕೇಳವ್ರೆ. ಇನ್ನು ಮುಂದೆ ನಾವು ಏನೇ ಇದ್ರೂ ಇಲ್ಲಿಂದನೇ ದೂರವಾಣಿ ಮುಖಾಂತರನೇ ನಾವು ಫೋನ್ ಮಾಡಿ ಹೇಳ್ಬೋದು, ನಮ್ಮ ಸಮಸ್ಯೆ ಬಗೆಹರಿಸ್ತಾರೆ ಅಂತ ಭಾವಿಸ್ತೀನಿ.